ಮದುವೆ ಅನ್ನೋದು ನಮ್ಮ ಸಮಾಜದಲ್ಲಿ ಇಬ್ಬರ ಹೃದಯಗಳನ್ನು, ಎರಡು ಕುಟುಂಬಗಳನ್ನು ಒಂದಾಗಿಸುವ ಒಂಥರ ಹೊಸ ಅಧ್ಯಾಯ. ಆದರೆ ಪ್ರತಿ ಮದುವೆಯಲ್ಲಿಯೂ ಮೊದಲ ದಿನದಿಂದಲೇ ಪ್ರೀತಿ ಅರಳುತ್ತದೆಯೇ ಅಂತಲ್ಲ. ಕೆಲವೊಮ್ಮೆ ಆ ಪ್ರೀತಿ ನಿಧಾನವಾಗಿ ಬೆಳೆದೇ ಜೀವನಕ್ಕೆ ಅರ್ಥವನ್ನು ಕೊಡುವಂತಾಗುತ್ತದೆ. ಇಂತಹದೇ ಒಂದು ಕತೆ ಅನಿರುದ್ಧ ಮತ್ತು ಪ್ರಿಯಾಂಕಳ ಜೀವನದಲ್ಲಿ ಅರಳಿದ ಪ್ರೀತಿ. ಅನಿರುದ್ಧ ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದ. ಸರಳ ಮಾತಿನ, ಸ್ವಲ್ಪ ಮೌನ ಸ್ವಭಾವದ ಹುಡುಗ. ತಂತ್ರಜ್ಞಾನ ಕ್ಷೇತ್ರದಲ್ಲಿ ಉತ್ತಮ ಸ್ಥಾನದಲ್ಲಿದ್ದರೂ ತನ್ನ ಜೀವನದ ಬಗ್ಗೆ ಹೆಚ್ಚು ಮಾತನಾಡದವನಾಗಿದ್ದ. ಅವನಿಗೆ ಕುಟುಂಬವು ಮದುವೆಯ ಬಗ್ಗೆ ಒತ್ತಡ ಹೇರಿತ್ತು. ಅದೇ ಸಮಯದಲ್ಲಿ ಪ್ರಿಯಾಂಕಳ ಪ್ರೊಫೈಲ್ ಅವರ ಮನೆಯವರು ಅವನಿಗೆ ಕಳಿಸುತ್ತಾರೆ. ಪ್ರಿಯಾಂಕಳು ಶಾಂತ ಹೃದಯದ ಹುಡುಗಿ. ಅವಳು ಬಿ ಎಡ್ ಮಾಡಿದಳು. ಮಕ್ಕಳಿಗೆ ಓದಿಸುವ ಆಸಕ್ತಿ. ಅವಳ ಹೃದಯದಲ್ಲಿ ಮದುವೆಯ ಬಗ್ಗೆ ಕನಸುಗಳಿದ್ದರು ಆ ಕನಸುಗಳು ಅತಿಯಾಗಿ ರಂಗೇರಲಿಲ್ಲ. ಮದುವೆ ಅಂದರೆ ಹೊಂದಿಕೊಂಡು ಬದುಕುವುದು ಎಂದು ಅಪ್ಪ ಅಮ್ಮ ಕಲಿಸಿದ ಪ್ರಕಾರ ಬದುಕಲು ಸಿದ್ಧಳಾಗಿದ್ದಳು. ಮೊದಲ ಬಾರಿಗೆ ಇಬ್ಬರು ಭೇಟಿಯಾದಾಗ ಹೆಚ್ಚು ಮಾತುಕತೆ ಆಗಲಿಲ್ಲ. ಅಪ್ಪ ಅಮ್ಮರ ಮುಂದೆ ಎರಡು ಮೂರು ಪ್ರಶ್ನೆಗಳು, ನಗುಮುಖದ ಉತ್ತರಗಳು. ಮನಸ್ಸಿನೊಳಗೆ ಈಗ ಈ ಅಪರಿಚಿತ ನನ್ನ ಜೀವನ ಸಂಗಾತಿಯಾಗುತ್ತಾನೆಯೇ ಎಂಬ ಸಂಶಯ ಮಾತ್ರ. ಆದರೆ ಎರಡು ಕುಟುಂಬಗಳಿಗೆ ಈ ಸಂಬಂಧ ಒಪ್ಪಿಗೆ ಆಯಿತು ಮತ್ತು ದೊಡ್ಡವರು ನಿರ್ಧರಿಸಿದಂತೆ ಮದುವೆಯ ದಿನ ನಿಗದಿಯಾಯಿತು. ಮದುವೆಯ ದಿನ ಎಲ್ಲವೂ ಸಂಪ್ರದಾಯದಂತೆ ನಡೆದಿತ್ತು. ಆಭರಣ, ಸೀರೆ, ಹಾಸ್ಯ ಎಲ್ಲವೂ ಹೊಸತನ. ಆದರೆ ಮದುವೆಯ ಮೊದಲ ದಿನಗಳಲ್ಲಿ ಇಬ್ಬರ ಹೃದಯಗಳಲ್ಲಿ ಒಬ್ಬರ ಬಗ್ಗೆ ಒಬ್ಬರಿಗೆ ಆಳವಾದ ಭಾವನೆಗಳಿರಲಿಲ್ಲ. ಅವರಿಬ್ಬರಿಗೆ ಪರಿಚಯವೇ ಇರಲಿಲ್ಲ. ಇಬ್ಬರಿಗೂ ಒಬ್ಬರ ಬಗ್ಗೆ ಒಬ್ಬರಿಗೂ ಏನೂ ಗೊತ್ತಿರುವುದಿಲ್ಲ. ಪ್ರಿಯಾಂಕಳ ಮನಸ್ಸಿನಲ್ಲಿ ಈತನ ಜೊತೆ ಎಷ್ಟು ಮಾತನಾಡಬೇಕು, ನಾನು ಏನು ಮಾತನಾಡಬೇಕು, ಹೇಗೆ ಮಾತನಾಡಬೇಕು, ನನ್ನ ಮನಸ್ಸಿನ ಮಾತು ಇವರ ಜೊತೆ ಹೇಗೆ ಹಂಚಿಕೊಳ್ಳಬೇಕು ಎಂಬ ಹತ್ತು ಹಲವಾರು ಪ್ರಶ್ನೆಗಳು ಆಕೆಯ ಮನಸ್ಸಿನಲ್ಲಿ ಹುಟ್ಟುತ್ತಿದ್ದವು. ಅನಿರುದ್ಧನ ಮನಸ್ಸಿನಲ್ಲಿಯೂ ಹಾಗೆಯೇ. ಅವಳಿಗೆ ಏನು ಇಷ್ಟ, ಅವಳ ಜೊತೆ ಹೇಗೆ ಮಾತನಾಡಲಿ, ಸದ್ಯಕ್ಕೆ ಅವಳ ಸಲುವಾಗಿ ನನ್ನ ಮನದಲ್ಲಿ ಒಂಚೂರು ಭಾವನೆಗಳಿಲ್ಲ, ನಮ್ಮ ಜೀವನ ಹೇಗೆ ನಡೆಯುತ್ತೋ ಏನೋ ಅಂತ ಅಂದುಕೊಳ್ಳುತ್ತಿದ್ದನು. ಮದುವೆಯಾದ ಮೊದಮೊದಲಲ್ಲಿ ಅವರ ಸಂಭಾಷಣೆಯೇ ಸಾಮಾನ್ಯವಾಗಿತ್ತು. ಅನಿರುದ್ಧ ಆಫೀಸಿಂದ ಬಂದ ಮೇಲೆ ಹೆಂಡತಿಗೆ ಒಂದೆರಡೇ ಮಾತು ಕೇಳುತ್ತಿದ್ದ. ಊಟ ಮಾಡಿದೆಯಾ, ಮನೆಯಲ್ಲಿ ಏನು ತೊಂದರೆ ಆಗಿಲ್ಲ ತಾನೇ ನಿನಗೆ ಅಂತ ಕೇಳುತ್ತಿದ್ದ. ಪ್ರಿಯಾಂಕಳು ಸಹ ಕೇಳಿದಷ್ಟು ಪ್ರಶ್ನೆಗೆ ಉತ್ತರ ಕೊಟ್ಟು ಸುಮ್ಮನೆ ಕೂರುತ್ತಿದ್ದಳು. ಇವರ ಮಧ್ಯೆ ಪ್ರೀತಿಯ ಬಣ್ಣ ಇನ್ನೂ ತೋರಲಿಲ್ಲ. ಆದರೆ ಇಬ್ಬರು ಮನದೊಳಗೆ ಒಬ್ಬರಿಗೊಬ್ಬರು ನೋವಾಗದಂತೆ ನೋಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದರು. ಒಂದು ಸಂಜೆ ಮಳೆ ಸುರಿಯುತ್ತಿದ್ದಾಗ ವಿದ್ಯುತ್ ಹೋದಿತ್ತು. ಇಬ್ಬರು ಹತ್ತಿರದ ಮೇಣಬತ್ತಿಯ ಬೆಳಕಿನಲ್ಲಿ ಕೂತಿದ್ದರು. ಆ ಮೌನ ಕ್ಷಣದಲ್ಲಿ ಪ್ರಿಯಾಂಕಾ ಮೊದಲ ಬಾರಿಗೆ ಧೈರ್ಯ ಮಾಡಿದಳು.
ಅನಿರುದ್ಧ್, ನಿಮಗೆ ಏನೋ ಒಂದು ಕೇಳಬೇಕು, ಕೇಳಲಾ ಅಂತ ಕೇಳುತ್ತಾಳೆ. ಆವಾಗ ಅನಿರುದ್ಧ್ ಹೌದು ಕೇಳು ಅಂತ ಹೇಳುತ್ತಾನೆ. ಆವಾಗ ಪ್ರಿಯಾಂಕಾ, ಅನಿರುದ್ಧ್, ನಿಮಗೆ ಯಾವ ಕನಸುಗಳಿವೆ ಜೀವನದಲ್ಲಿ ಅಂತ ಕೇಳುತ್ತಾನೆ. ಅವನು ಸ್ವಲ್ಪ ಬೆಚ್ಚಿ ಆದರೆ ಹೃದಯ ಬಿಚ್ಚಿಕೊಂಡ. ನನಗೆ ನನ್ನದೇ ಒಂದು ಚಿಕ್ಕ ಕಂಪನಿ ಆರಂಭಿಸಬೇಕು ಅನ್ನೋ ಆಸೆ ಇದೆ, ಆದರೆ ಅದು ಸುಲಭವಲ್ಲ ಅಂತ ಗೊತ್ತಿದೆ ಅಂತ ಹೇಳುತ್ತಾನೆ. ಪ್ರಿಯಾಂಕಳ ಕಣ್ಣು ಹೊಳೆಯಿತು. ಆ ಕನಸು ನನಸು ಮಾಡಲು ನಾನು ನಿಮ್ಮ ಜೊತೆ ಇರುತ್ತೇನೆ ಎಂದು ಅನಿರುದ್ಧ್ಗೆ ಹೇಳುತ್ತಾಳೆ. ಆ ದಿನದಿಂದ ಅವರ ಮಾತುಕತೆಗಳು ನಿಧಾನವಾಗಿ ಗಾಢವಾಗಿ ತೊಡಗಿದವು. ಪ್ರತಿದಿನದ ಚಿಕ್ಕ ಚಿಕ್ಕ ಘಟನೆಗಳನ್ನು ಹಂಚಿಕೊಳ್ಳಲು ಆರಂಭಿಸಿದರು. ಅವಳಿಗೆ ಓದಿಸುವ ಆಸಕ್ತಿ ಎಂಬುದು ಅವನು ತಿಳಿದಾಗ ಅನಿರುದ್ಧ್ ಅವಳಿಗೆ ಹೇಳುತ್ತಿದ್ದ, ನೀನು ಒಂದು ಶಾಲೆ ಶುರು ಮಾಡಬಹುದು ಅಲ್ವಾ ಎಂದು ಪ್ರೋತ್ಸಾಹಿಸುತ್ತಿದ್ದ. ಇಬ್ಬರಿಗೂ ಈಗ ಅವರ ಕನಸು ಇನ್ನೊಬ್ಬರ ಕನಸೇ ಆಗಿತೊಡಗಿತ್ತು. ಒಂದು ದಿನ ಪ್ರಿಯಾಂಕಾ ತನ್ನ ಬಾಳಿನ ನೋವನ್ನು ಹಂಚಿಕೊಂಡಳು. ನನಗೆ ಚಿಕ್ಕವಳಿನಿಂದಲೇ ಸ್ವಲ್ಪ ಆತ್ಮವಿಶ್ವಾಸ ಕಡಿಮೆ. ಮದುವೆ ಆದ ಮೇಲೆ ನಾನು ನಿಮ್ಮ ಜೊತೆ ಹೊಂದಿಕೊಳ್ಳುತ್ತೇನೆಯೇ ಅಥವಾ ಇಲ್ವೋ ಮತ್ತು ನೀವು ನನ್ನನ್ನು ಅರ್ಥ ಮಾಡಿಕೊಳ್ಳದಿದ್ರೆ ಅಂತ ಭಯವಾಗುತ್ತಿತ್ತು. ಅನಿರುದ್ಧ್ ಅನಿರುದ್ಧ್ ನಗೆಯೊಂದಿಗೆ ಹೇಳಿದ್ದ, ನೀನು ನನ್ನ ಜೀವನಕ್ಕೆ ಬಂದದ್ದು ನನ್ನ ಅದೃಷ್ಟ. ನನಗೆ ಅರ್ಥ ಆಗುತ್ತೆ ನೀನು ಈ ನಿನ್ನ ಹೊಸ ಮನೆಗೆ ಹೊಸಬಳು ಅಂತ. ನಿನಗೆ ಇಲ್ಲಿ ಎಲ್ಲರೂ ಅಪರಿಚಿತರು, ನಾನು ಕೂಡ. ನಿನಗೆ ನಿನಗೆ ನಮ್ಮೆಲ್ಲರನ್ನ ಅರ್ಥ ಮಾಡಿಕೊಳ್ಳಕ್ಕೆ ಮತ್ತು ಈ ಮನೆಗೆ ಹೊಂದಿಕೊಳ್ಳಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತದೆ ಅಂತ ನನಗೆ ಗೊತ್ತಿದೆ. ಇದರಲ್ಲಿ ಭಯ ಆಗುವ ವಿಷಯ ಏನಿದೆ? ಇದು ಎಲ್ಲರ ಸಲುವಾಗಿಯೂ ಸಾಮಾನ್ಯ ಮತ್ತು ನೀನು ನನ್ನ ಜೀವನದಲ್ಲಿ ಇದ್ರೇನೆ ನನ್ನ ಜೀವನ ಸಂಪೂರ್ಣ ಅಂತ ಹೇಳುತ್ತಾನೆ. ಅವನ ಆ ಮಾತು ಅವಳ ಹೃದಯಕ್ಕೆ ತಟ್ಟಿತ್ತು. ಆದರೆ ಕೆಲವೊಮ್ಮೆ ಅಸಮಾಧಾನಗಳು ಉಂಟಾಗುತ್ತಿದ್ದವು. ಒಂದು ಸಲ ಪ್ರಿಯಾಂಕಾ ಅಡುಗೆಯಲ್ಲಿ ಉಪ್ಪು ಹೆಚ್ಚು ಹಾಕಿದಳು. ಅನಿರುದ್ಧ್ ಎಲ್ಲರ ಮುಂದೆ, ಅಯ್ಯೋ ತುಂಬ ಉಪ್ಪಾಗಿದೆ, ಯಾರು ಮಾಡಿದ್ದು ಅಡುಗೆ ಅಂದ. ಅಲ್ಲಿದ್ದ ಎಲ್ಲರೂ ನಕ್ಕರು, ಹೆಂಡತಿಯ ಅಡುಗೆಗೆ ಹೆಸರಿಡುತ್ತಿದ್ದಾನೆ ಅಂತ. ಅವರ ಮಾತು ಕೇಳಿ ಅಲ್ಲೇ ನಿಂತಿದ್ದ ಪ್ರಿಯಾಂಕಾಳ ಕಣ್ಣು ತುಂಬಿ ಬಂತು. ಅನಿರುದ್ಧ್ ಅವಳಲ್ಲಿಗೆ ನೋಡಿದರೆ ಅವನಿಗೆ ಅರ್ಥ ಆಯಿತು, ಎಲ್ಲರ ಮುಂದೆ ನಾನು ಅವಳ ಮನಸ್ಸು ನೋಯಿಸಿಬಿಟ್ಟೆ ಅಂತ. ಅವಳು ತುಂಬ ಬೇಸರಗೊಂಡು ಅಲ್ಲಿಂದ ಹೋದಳು. ಅನಿರುದ್ಧ್ ಊಟದ ನಂತರ ಅವಳ ಹತ್ರ ಹೋದನು. ಅವಳು ಕಣ್ಣೀರು ಒರೆಸಿಕೊಳ್ಳುತ್ತಿದ್ದಳು. ಅದನ್ನು ನೋಡಿ ಅನಿರುದ್ಧ್ ಅವಳಿಗೆ ಕ್ಷಮೆ ಕೇಳುತ್ತಾನೆ. I am sorry Priyanka, ತಿಳಿದೇನೆ ಇವತ್ತು ನಿನ್ನ ಮನಸ್ಸು ನೋಯಿಸಿಬಿಟ್ಟೆ ಅಂತ ಹೇಳುತ್ತಾನೆ. ಇಲ್ಲ, ಸಾರಿ ಕೇಳಬೇಡಿ, ನಾನೇ ಅಡುಗೆ ಚೆನ್ನಾಗಿ ಮಾಡಲಿಲ್ಲ, ನನ್ನ ಅಡುಗೆ ನಿಮಗೆ ಇಷ್ಟವಿಲ್ಲ ಅನಿಸುತ್ತೆ ಅಂತ ಹೇಳುತ್ತಾಳೆ. ಯಾರು ಹೇಳಿದರು ನಿನಗೆ ನಿನ್ನ ಅಡುಗೆ ನನಗೆ ಇಷ್ಟ ಇಲ್ಲ ಅಂತ? ಇವತ್ತಿನಿಂದ ನಿನ್ನ ಕೈ ಅಡುಗೆನೇ ತಿಂತೀನಿ, ನೀನು ಹೇಗೆ ಮಾಡಿದರೂ ಪರವಾಗಿಲ್ಲ, ಏನು ಹೇಳುವುದಿಲ್ಲ. ನನಗೆ ಯಾವಾಗಲೂ ನಿನ್ನ ಕೈ ಊಟ ಸ್ಪೆಷಲ್ ಆಗಿರುತ್ತೆ, ಏಕೆಂದರೆ ನನ್ನ ಪ್ರೀತಿಯ ಹೆಂಡತಿ ಮಾಡಿದ್ದ ಕಾರಣಕ್ಕೆ ಅಂತ ನಗುತ್ತಾ ಹೇಳುತ್ತಾನೆ. ಅವನ ಮಾತು ಅವಳ ಮನಸ್ಸಿಗೆ ತುಂಬ ನೆಮ್ಮದಿ ತಂದುಕೊಟ್ಟಿತ್ತು.
ಮತ್ತು ಅವಳ ಮುಖ ಅರಳಿತ್ತು. ಇಂತಹ ಸಣ್ಣ ಪುಟ್ಟ ಕ್ಷಣಗಳೇ ಅವರ ಹೃದಯಗಳನ್ನು ಹತ್ತಿರ ಮಾಡುತ್ತಾ ಹೋಯಿತು. ಮದುವೆಯಾಗಿ ಆರು ತಿಂಗಳಾಗಕ್ಕೆ ಬರುತ್ತೆ. ಈಗ ಅವರ ಪ್ರೀತಿ ನಿಧಾನವಾಗಿ ಗಾಢವಾಗಿತ್ತು. ಒಂದು ದಿನ ಅನಿರುದ್ಧ್ ಕಚೇರಿಯಿಂದ ತಡವಾಗಿ ಮನೆಗೆ ಬಂದು ಪ್ರಿಯಾಂಕಳಿಗೆ ಒಂದು ಚಿಕ್ಕ ಗಿಫ್ಟ್ ತಂದು ಕೊಟ್ಟ. ಅದರೊಳಗೆ ಚಿನ್ನದ ಸರವಲ್ಲ, ವಜ್ರದ ಉಂಗುರವಲ್ಲ, ಒಂದು ಸಾಮಾನ್ಯವಾದ ಪೆನ್ನಿತ್ತು. ಇದು ನಿನಗಾಗಿ, ನಿನ್ನ ಶಾಲೆ ಆರಂಭಿಸುವ ದಿನ. ಇದೇ ಪೆನ್ನಿಂದ ನೀನು ಮೊದಲ ವಿದ್ಯಾರ್ಥಿಗೆ ನೋಂದಣಿ ಮಾಡಬೇಕು ಎಂದು ಹೇಳಿದ್ದ. ಅವನ ಮಾತು ಕೇಳಿ ಪ್ರಿಯಾಂಕಳ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ಅವನು ಅವಳ ಕನಸನ್ನು ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದಾನೆಂಬ ಅರಿವು ಆ ದಿನ ಸಂಪೂರ್ಣ ಪ್ರೀತಿಗೆ ರೂಪಾಂತರವಾಯಿತು. ಅವಳು ತಕ್ಷಣ ಅವನ ಕೈ ಹಿಡಿದುಕೊಂಡು ಹೇಳಿದಳು, ನೀವು ನನ್ನ ಗಂಡ ಮಾತ್ರ ಅಲ್ಲ, ನನ್ನ ಸ್ನೇಹಿತ, ನನ್ನ ಪ್ರೋತ್ಸಾಹಕ, ನನ್ನ ಜೀವ ಎಂದು ಭಾವನಾತ್ಮಕವಾಗಿ ಹೇಳಿದಳು. ಅನಿರುದ್ಧನಿಗೂ ಇದೇ ಭಾವನೆ. ಇಬ್ಬರು ಒಬ್ಬರಿಗೊಬ್ಬರು ಬದುಕಿನ ಅರ್ಥವಾಗಿ ಮಾರ್ಪಟ್ಟರು. ಅವರ ಬದುಕು ದಿನದಿಂದ ದಿನಕ್ಕೆ ಸಿಹಿಯಾಗುತ್ತಾ ಹೋಯಿತು. ಕೆಲವು ತಿಂಗಳಲ್ಲಿ ಪ್ರಿಯಾಂಕಾ ಚಿಕ್ಕ ಟ್ಯೂಷನ್ ಸೆಂಟರ್ ಶುರು ಮಾಡಿದಳು. ಅನಿರುದ್ಧ್ ಅವಳಿಗೆ ಬೇಕಾದ ಪುಸ್ತಕ, ಕುರ್ಚಿ, ಫಲಕ ಎಲ್ಲವನ್ನೂ ತಂದು ಕೊಡುತ್ತಿದ್ದ. ನೀನು ನನ್ನ ಹೆಂಡತಿ ಮಾತ್ರ ಅಲ್ಲ, ಸಮಾಜಕ್ಕೆ ಬೆಳಕು ಹಂಚುವ ಶಿಕ್ಷಕಿ ಎಂದು ಅವಳಿಗೆ ಧೈರ್ಯ ಕೊಡುತ್ತಿದ್ದ. ಅವಳ ಯಶಸ್ಸಿನಲ್ಲಿ ಅವನು ಸಂತೋಷಪಟ್ಟು ಅವನ ಕನಸಾದ ಕಂಪನಿಯತ್ತ ಹೆಜ್ಜೆ ಇಡುತ್ತಿದ್ದ. ಇದರಲ್ಲಿ ಅವನಿಗೆ ಪ್ರಿಯಾಂಕಾ ಸಹ ತುಂಬ ಬೆಂಬಲ ಕೊಡುತ್ತಿದ್ದಳು. ಜೀವನ ಸಂಗಾತಿಯ ಕನಸುಗಳನ್ನೇ ನನಸಾಗಿಸುವ ಉದ್ದೇಶ ಅವರಿಬ್ಬರದಾಗಿತ್ತು. ಇಬ್ಬರು ಸೇರಿ ಜೀವನದ ಕಷ್ಟ ಸುಖಗಳನ್ನು ಹಂಚಿಕೊಂಡರು. ಪ್ರೀತಿಯ ಮೌಲ್ಯವನ್ನು ಪ್ರತಿದಿನ ಅನುಭವಿಸುತ್ತಿದ್ದರು. ಮದುವೆ ಪ್ರೀತಿಯಿಲ್ಲದೆ ಆರಂಭವಾದರೂ ಪ್ರೀತಿಯಿಲ್ಲದೆ ಮುಂದುವರಿಯಲಿಲ್ಲ. ಅನಿರುದ್ಧ್ ಮತ್ತು ಪ್ರಿಯಾಂಕಳ ಕತೆ ಇದಕ್ಕೆ ಸಾಕ್ಷಿ. ಅವರು ಮೊದಲ ದಿನಗಳಲ್ಲಿ ಅಪರಿಚಿತರು ಇದ್ದರು. ಒಬ್ಬರ ಕನಸು, ನೋವು, ಸಂತೋಷ ಹಂಚಿಕೊಂಡಂತೆ ಹೃದಯಗಳು ಒಂದಾಗಿ ಅರಳಿದವು. ಮದುವೆ ಎಂಬುದು ಕೇವಲ ಸಂಪ್ರದಾಯವಲ್ಲ, ಅದು ಪ್ರೀತಿಯ ಬೀಜ. ಅದನ್ನು ಕಾಳಜಿಯಿಂದ ಬೆಳೆದರೆ ಅದು ಜೀವನವನ್ನೇ ಸುಗಂಧಮಯವಾಗಿಸುತ್ತದೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.